ಏನು ಡಾಕ್ಟರ್ ರವೀಂದ್ರ ಅವರು ನಮ್ಮ ಜನಪ್ರಿಯ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಾಯಕರ ವಿಚಾರವಾಗಿ ಪದೇ ಪದೇ ರಾತ್ರಿ ಎಂಟು ಗಂಟೆ ಮೇಲೆ, ಬೆಳಗ್ಗೆ ಟೈಮ್ ಮಾತಾಡಲ್ಲ ಅವರು, ರಾತ್ರಿ ಎಂಟು ಗಂಟೆ ಮೇಲೆ ಒಂದು ಜಾಗದಲ್ಲಿ ಕೂತ್ಕೊಂಡು ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಬರೋದನ್ನು ಸ್ಟಾರ್ಟ್ ಮಾಡ್ತಾರೆ. ಇದು ಚುನಾವಣೆ ಪೂರ್ವದಿಂದಲೂ ಅವರು ಅಭ್ಯಾಸ ಮಾಡ್ಕೊ ಬಂದಿರುವಂಥದ್ದು. ಅವರು ಚೆಲುವಣ್ಣವರು ಇದನ್ನು ಮೊದಲಿಂದನೂ ನೆಗ್ಲಿಜೆಂಟ್ ಮಾಡ್ಕೊಂಡೇ ಬಂದರು. ಏ ಬಿಡಪ್ಪ, ಏನಿಲ್ಲ, ನಮ್ಮ ಪಕ್ಷದ ಕಾರ್ಯಕರ್ತರಾಗಿದ್ದಂಥವ್ರು, ಹಾಗಾಗಿ ಅವ್ರ ವಿಚಾರಕ್ಕೆ ಯಾವುದೇ ರೀತಿ ಜಾಸ್ತಿ ಮನ್ನಣೆ ಕೊಡೋದು ಬೇಡ ಅಂತ. ಅದನ್ನು ಇವರು ಅಡ್ವಾಂಟೇಜ್ ಆಗಿ ತಗೊಂಡಂಥವ್ರು. ಇವರು ಚುನಾವಣೆಯಲ್ಲಿ ಅವ್ರ ವಿರುದ್ಧ ಚುನಾವಣೆ ಮಾಡಿದ್ದು ಸಹ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಅದಾದ ನಂತರ ಉಸ್ತುವಾರಿ ಸಚಿವರಾದಂಥ ಸಂದರ್ಭದಲ್ಲಿ ಅವ್ರು ಮಾಡ್ತಾ ಇರೋ ಕೆಲಸದ ವಿಚಾರವಾಗಿ ಅನೇಕ ಬಾರಿ ಅವರು ಈ ಒಂದು ಕಾಲೆಳೆಯುವ ಕೆಲಸಗಳನ್ನ ಮಾಡ್ಕೊ ಬರ್ತಿರೋದು ಸತ್ಯ. ಈಗ ಮೊನ್ನೆ ಮೊನ್ನೆ ನಿನ್ನೆ ದಿನ ಅವ್ರು ಏನು ಮಾಡಿದ್ದಾರೆ, ಒಂದು ಎಂಟು ಗಂಟೆ ಸಂದರ್ಭದಲ್ಲಿ ಕೂತ್ಕೊಂಡು ನೀಟಾಗಿ ಒಂದು ಪಾರ್ಟಿ ಮಾಡಿದ್ದಾರೆ, ಏನು ಮಾಡಿದಾರೋ ಗೊತ್ತಿಲ್ಲ. ಅದಾದ ನಂತರ ಇವರು ಈ ಒಂದು ತೇಜೋವಧೆ ಮಾಡುವಂಥ ಕೆಲಸವನ್ನು ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಇದನ್ನು ನಿಲ್ಲಿಸ್ಬೇಕು. ನಿಮ್ಮ ಹತ್ರ ದಾಖಲಾತಿ ಏನಾದರೂ ಇಟ್ಟಿದ್ರೆ ಅದನ್ನು ತಗೊಂಡು ಹೋಗ್ಬಿಟ್ಟು ನಿಮ್ಮ ಏನು ಲೋಕಾಯುಕ್ತ ಇದೆ, ಸಿ ಬಿ ಐ ಇದೆ, ಅಲ್ಲೋಗಿ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾ ಐತೆ ಅಂತ ಅಂದ್ಬಿಟ್ಟು ನಿಮ್ಮ ಇಷ್ಟ ಬಂದಂಗೆ ಬಾಯಲ್ಲಿ ಮಾತಾಡೋದು ಮೊದಲು ನಿಲ್ಲಿಸ್ಬೇಕು. ನಿಮ್ಮ ಹತ್ರ ದಾಖಲಾತಿ ಇದ್ದರೆ ಅದನ್ನು ಕೊಡಿ. ಸೋಷಿಯಲ್ ಮೀಡಿಯಾ ಇರೋದು ನಿಮ್ಮ ಇಷ್ಟ ಬಂದಂಗೆ ಮಾತಾಡೋಕ್ಕಲ್ಲ. ಒಬ್ಬ ಜನಪ್ರಿಯ ಒಬ್ಬ ನಾಯಕರ ಬಗ್ಗೆ, ಒಬ್ಬ ಉಸ್ತುವಾರಿ ಸಚಿವರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಬಗ್ಗೆ ಮಾತಾಡಬೇಕು ಅಂದರೆ ಒಂದು ಗೌರವ ಕೊಟ್ಟು ಮಾತಾಡೋದನ್ನು ಕಲೀರಿ. ಸುಳ್ಳು ಅಪರಾಧನೆಗಳನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ನಮ್ಮ ಯುವ ಕಾಂಗ್ರೆಸ್ ಆಗ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರಾಗ್ಬೋದು, ಯಾವ ರೀತಿ ನಿಮಗೆ ಒಂದು ಅದಕ್ಕೆ ರಿಯಾಕ್ಷನ್ ಕೊಡಬೇಕು ಅದನ್ನು ಖಂಡಿತವಾಗೂ ನಾವು ಕೊಡ್ತೀವಿ ಅನ್ನೋದನ್ನು ಈ ಮೂಲಕ ಸ್ಪಷ್ಟಪಡಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.